ಎಲ್ಲಿಗೆ ಬಂದಿದ್ದೀವಿ?
ಗಿಡ ನೆಡಕ್ಕೆ.
ಏನು ಗಿಡ?
ಸಂಪಿಗೆ ಗಿಡ.
ಸಂಪಿಗೆ?
ಮತ್ತೆ
ಕನಕಾಂಬ್ರ.
ಕನಕಾಂಬ್ರ.
ಹ್ಞೂ.
ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹೆಂಗೆ ಫಸ್ಟಿಂದ ಹೇಳು.
Hi, welcome to channel.
ಸದ್ಯಕ್ಕೆ ಇವಾಗ ಎರಡು ಟ್ರೈ ತೊಗೊಬಂದಿದ್ವಿ. ನೆಕ್ಸ್ಟು ಇದೆಲ್ಲ ನೆಟ್ಟಾದಮೇಲೆ ಇನ್ನೊಂದು ಸ್ವಲ್ಪ ತೊಗೊಂಬರ್ಬೇಕು ಇವತ್ತು ಹೋಗಿ. ಇವತ್ತು ಇದೆಲ್ಲ ನೆಟ್ಬಿಟ್ಟು ನಾಳೆ ಹೋಗಿ ತೊಗೊಂಬರ್ತೀವಿ. ಇಲ್ಲಿ ತಣ್ಣಿ ಚೆಲ್ಲಿದ್ದೀವಿ. ಇಲ್ಲಿ ಕನಕಾಂಬ್ರ ನೆಡೋಣ ಅಂದ್ಬಿಟ್ಟು ಸ್ವಲ್ಪ ಸ್ಪೇಸ್ ಬಿಟ್ಕೊಂಡಿದ್ದೀವಿ.
ನೆಟ್ಟಿದ್ದೀವಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Welcome to channel. Subscribe ಮಾಡಿ, ಚಾನಲ್ ಮಾಡಿ.
ನೋಡಿ, ಇದು ತೆಂಗಿನ ಸಸಿ, ಬಾಳೆ ಸಸಿ, ಮಾವಿನ ಸಸಿ.
ಬಾಳೆ.
ನಾನು ಹೇಳ್ತಿರೋದೆಲ್ಲ ರಿಪೀಟ್ ಮಾಡ್ತಿದ್ಯಾ ನೀನು? ಏಕೆ? ಇವರು ಬಂದಿದ್ದಾರೆ ಇವತ್ತು, ಸಂಡೇ ಹಾಲಿಡೇ ರಜಾ ಅಲ್ವಾ, ಅದಕ್ಕೆ ಇವರು ಬಂದಿದ್ದಾರೆ. ನೆಡಿ ಮತ್ತೆ ಗಿಡನ, ಪಪ್ಪಂಗೆ ಕರ್ಕೊಬರೋಗಿ.
ನಾನು ಹೋಗ್ತೀನಿ.
Hi, hello, welcome back to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಇದು ಭಾನುವಾರ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟ್ ಆಯಿತು ಅಪ್ಲೋಡ್ ಮಾಡೋದು. ಇವತ್ತು ಮಕ್ಕಳಿಗೂ ಕೂಡ ರಜೆ ಇತ್ತಲ್ಲ, ಇಲ್ಲಿ ಹೊಲದ ಹತ್ರ ಬಂದಿದ್ವಿ. ಸ್ವಲ್ಪ ಕನಕಾಂಬ್ರ ಸಸಿ ತೊಗೊಂಬಂದಿದ್ವಿ ನೆಡೋಣ ಅಂತ ಅಂದ್ಬಿಟ್ಟು. ಅದು ನೆಡೋಕ್ಕೆ ನಾನು ಕೂಡ ಬರ್ತಾಯಿದ್ನಲ್ಲ, ಅದಕ್ಕೆ ಹುಡುಗರು ಕೂಡ ಬಂದರು ನನ್ನ ಜೊತೆನೆ. ಹಾಗೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಈಗ ಯಾವ ರೀತಿ ನೆಡೋದು ಅಂತ ನಮ್ಮ ಮನೆಯವರು ನೋಡ್ತಾಯಿದ್ರು. ಅಂದರೆ ಸ್ವಲ್ಪ ಸ್ಪೇಸ್ ಏನು ಜಾಗ ತುಂಬಾ ಇದೆ. ಅಂದರೆ ಫಸ್ಟ್ ಟೈಮ್ ಅಲ್ವಾ ನೆಡ್ತಾ ಇರೋದು, ಯಾವ ರೀತಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು ಜಾಗ ನೋಡಿಕೊಂಡು ನೆಡ್ತಾಯಿದ್ರು. ಇವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು, ನಾವು ನೆಡ್ತೀವಿ ಅಂತ ಅಂದ್ಬಿಟ್ಟು. ರಜೆ ಇದ್ದ ಕಾರಣ ಸ್ವಲ್ಪ ಓಡಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು. ಹೊಲ ಇರೋದು ಬೆಟ್ಟದ ಹತ್ರ, ಬೆಟ್ಟ ಇದೆ ಹೊಲದ ಹತ್ರ, ಅದಕ್ಕೆ ನೋಡೋಣ ಅಂತ ಅಂದ್ಬಿಟ್ಟು ಅವರು ಕೂಡ ಬಂದಿದ್ದರು. ಇಲ್ಲಿ ನೆಡ್ತಾ ಇದ್ದಾರೆ. ನಾವು ಕೂಡ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಅಂದರೆ ನಮಗೂ ಕೂಡ ಗೊತ್ತಿಲ್ಲ ಯಾವ ರೀತಿ ನೆಡೋದು ಅಂತ, ಇದೇ ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ. ಇದು ನಮ್ಮೂರ ಹತ್ರನೇ ಸಿಗುತ್ತೆ ಸಸಿ. ಒಂದು ಸಸಿಗೆ ₹1 ಬೀಳುತ್ತೆ ಇದು ಕನಕಾಂಬ್ರ ಸಸಿಗೆ. ನಮಗೆ ಸಂಪಿಗೆ, ಚೆಂಡು ಹೂವು ಯಾವ ರೀತಿ ಬೇಕೋ ಆ ಥರ ಗಿಡ ಎಲ್ಲ ಸಿಗುತ್ತೆ. ಹಾಗೆ ಅಲ್ಲೆಲ್ಲ ಗಿಡ ಎಲ್ಲ ನೆಟ್ಬಿಟ್ಟು ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ಟೈಮ್ ಆಗಿತ್ತು, 12:30 ಆಗ್ತಾ ಬಂದಿತ್ತು. ಆಮೇಲೆ ಒಂದು ಫಂಕ್ಷನ್ ಇತ್ತು, ಅಂದರೆ ಸೀಮಂತ ಶಾಸ್ತ್ರ ಇತ್ತು. ಅಲ್ಲಿಗೆ ನಾನು ಮತ್ತು ನನ್ನ ನಾದಿನಿ ಇಬ್ಬರು ಕೂಡ ಬಂದಿದ್ದರು.
ಹಾಗೆ ನಮ್ಮ ಫ್ಯಾಮಿಲಿ ಫಂಕ್ಷನ್ ಆದ ಕಾರಣ ಎಲ್ಲ ಕೂಡ ತುಂಬ ಜನ ಸೇರಿದರು. ಈಗ ಕರ್ಕೊಂಬಂದು ಕೂರಿಸ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡಿದರು ಗ್ರ್ಯಾಂಡಾಗಿ. ಇವರು ನನ್ನ ನಾದಿನಿ, ಇವ್ರ ಜೊತೆ ನನ್ನ ಮಕ್ಕಳು ಆಟಾಡಿಕೊಂಡು ಕೂತಿದ್ರು. ಇವರು ಮೈಸೂರಿಂದ ಬಂದಿದ್ದರು. ಇವರು ಸ್ವಲ್ಪ ಲೇಟ್ ಆಗ್ತೈತೆ ಅಂತಂದ್ಬಿಟ್ಟು ಫಂಕ್ಷನ್ ಆದ ಕೂಡಲೇ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ನಾವು. ತುಂಬ ಚೆನ್ನಾಗಿ ಮಾಡಿದರು. ನನ್ನ ಮಗಳು ಕೂಡ ಅವ್ರ ಜೊತೆ ಮಾತಾಡಿಕೊಂಡು ಊರಿಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಕೂತಿದ್ಲು ಅವ್ರ ಜೊತೆನೇ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅದು ಕೂಡ ಫಂಕ್ಷನ್ ಎಲ್ಲ ಮುಗೀತು. ಆಮೇಲೆ ಊಟಕ್ಕೆ ಕೂರಿಸಿದ್ವು. ಊಟ ಮಾಡಿಕೊಂಡು ಆಂಟಿ, ನಾನು ಎಲ್ಲರೂ ಕೂಡ ಊಟ ಮಾಡಿಕೊಂಡು, ಊಟ ಕೂಡ ತುಂಬ ಚೆನ್ನಾಗಿತ್ತು. ಆದ್ಯ, ನಾನು ಎಲ್ಲ ಸೇರಿಕೊಂಡು ಊಟ ಮಾಡಿಕೊಂಡು ಹೊರಟು ಬಂದ್ವಿ. ಹಾಗೆ ಅಲ್ಲಿಂದ ಫಂಕ್ಷನ್ ಮುಗಿಸ್ಕೊಂಡು ಬಂದಮೇಲೆ ಊರಲ್ಲೇ ಒಂದು ಗೃಹ ಪ್ರವೇಶ ಕೂಡ ಇತ್ತು. ಅದನ್ನು ಕೂಡ ಮುಗಿಸ್ಕೊಂಡು ಬಂದ್ವಿ. ಅವರು ನಮ್ಮ ನಾದಿನಿ ಊರಿಗೆ ಹೊರಟ್ರು. ಏಕೆ ಅಂದರೆ ಪಾಪು ಬಿಟ್ಬಿಟ್ಟು ಬಂದಿದ್ದರು. ಅದರಿಂದ ಇಲ್ಲಿ ನಮ್ಮ ಮನೆಯವರು ಸ್ವಲ್ಪ ಸಂಪಿಗೆ ಸಸಿ ತೊಗೊಂಬಂದಿದ್ರು. ಅದಕ್ಕೆ ನೀರು ಕೂಡ ಬಿಟ್ಟಿದ್ದರು. ನೀರು ಹಾಕ್ತಾಯಿದ್ರು ಗಿಡಗಳಿಗೆ, ಅಲ್ಲಿ ಹೊಲದ ಹತ್ರ ನೆಡೋಕ್ಕೆ ಅಂತ ಅಂದ್ಬಿಟ್ಟು. ಅಷ್ಟರೊಳಗೆ ನೈಟ್ ಅಡುಗೆಗೆ ಪ್ರಿಪೇರ್ ಮಾಡಿ ಎಲ್ಲರೂ ಕೂಡ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಕೂತಿದ್ವಿ. ಅಷ್ಟರೊಳಗೆ ಅಕ್ಕ ಕೂಡ ಹೂವು ಸಿಕ್ಕಿತ್ತೆ ಅಂತ ಅಂದ್ಬಿಟ್ಟು ಬಂದಿದ್ದರು. ಹಾಗೆ ಹೂವೆಲ್ಲ ಕಟ್ಕೊಂಡು ಕೂತ್ಕೊಂಡು ಮಾತಾಡಿಕೊಂಡು, ಹಾಗೆ ಮಮ್ಮಿ ಸ್ವಲ್ಪ ಸೊಪ್ಪು ತಂದಿದ್ದರು, ಮೆಂತ್ಯ ಸೊಪ್ಪನ್ನ. ಅದನ್ನು ಕೂಡ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಕೂಡ ತಂದಿದ್ದರು. ಅದನ್ನು ಬಿಡಿಸ್ಕೊಡ್ತಾಯಿದ್ರು. ನಾನು ಕೂಡ ಬಿಡಿಸ್ಕೊಂಡು ಕೂತಿದ್ವಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.